ಹಲೋ, ನಮಸ್ತೆ ಎಲ್ಲರಿಗೂ, Jalaja Kannadathi youtubechannel ಗೆ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗಿ ಟೊಮೊಟೊ gojju ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಫಸ್ಟ್ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಬಾಣಲಿಗೆ ನಾನು ಇಲ್ಲಿ ಕುಕ್ಕಿಂಗ್ ಆಯಲ್ಲು ಒಂದು 3ರಿಂದ 4 ಸ್ಪೂನಷ್ಟು ಹಾಕ್ಕೊಳ್ಳೋಣ. ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ ನಂತರ ಒಂದು ಕಾಲು ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಕರ್ಬೇವಿನ ಸೊಪ್ಪು, ನಂತರ ಇಲ್ಲಿ ಒಂದೆರಡು ಈರುಳ್ಳಿಯನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೆ, ಇದರಲ್ಲಿ ಹಾಕ್ಕೊಳ್ಳೋಣ. ನಂತರ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗೋವರೆಗೂ ನಾವು ಬಾಯ್ಲ್ ಮಾಡ್ಕೋಬೇಕು ಈರುಳ್ಳಿ. ಇದೇ ಟೈಮಲ್ಲಿ ನಾವು ಇಲ್ಲಿ ಹಸಿ ಬಟಾಣಿಯನ್ನು ಹಾಕ್ತಾಯಿದ್ದೀನಿ. ಅರ್ಧ ಕಪ್ನಷ್ಟಿದೆ. ಹಸಿ ಬಟಾಣಿ ಬೇಡ ನಮಗೆ, ಅವರೆಕಾಳು ಸೀಸನ್ ಅಲ್ವಾ ಇವಾಗ, ಆವಾಗ ಅವರೆಕಾಳು ಕೂಡ ಹಾಕ್ಕೊಂಡು ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ನಾನಿಲ್ಲಿ ಹಸಿ ಬಟಾಣಿಯನ್ನು ಹಾಕ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಅಷ್ಟೇ. ಈಗ ಕ್ಲೋಸ್ ಮಾಡಿಕೊಂಡು ಫ್ರೈ ಆಗಕ್ಕೆ ಬಿಡೋಣ. ನಂತರ ನೋಡಿ, ಈರುಳ್ಳಿ ಮತ್ತು ಹಸಿ ಬಟಾಣಿ ಸ್ವಲ್ಪ ಹಾಫ್ ಬಾಯ್ಲ್ ಥರ ಟ್ರಾನ್ಸ್ಪರೆಂಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೊಂಡಿದ್ದೀವಿ. ನಂತರ ಇದಕ್ಕೆ ಮೇಯ್ನ್ ಬೇಕಾಗಿರುವಂಥದ್ದು ಟೊಮೊಟೊ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ನಾನು ಟೊಮೊಟೊವನ್ನು ಚೆನ್ನಾಗಿ ನೀಟಾಗಿ ತೊಳ್ಕೊಂಡು ನಾನು ಹಚ್ಚಿಟ್ಕೊಂಡಿದ್ದೀನಿ. ಇದು ಹಣ್ಣಾಗಿರಬೇಕು, ಮೇಯ್ನು ಹಣ್ಣಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು ಟೊಮೊಟೊ gojju. ನಾವು ಒಂದು ವಾರ ನಾವು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ತಿನ್ಬೋದು. ಇದಕ್ಕೆ ನೀರೇನು ಆ್ಯಡ್ ಮಾಡೋಂಗಿಲ್ಲ. ಅದಕ್ಕೋಸ್ಕರ ನೀರು ಆ್ಯಡ್ ಮಾಡಿದ್ರೆ, ಇನ್ ಕೇಸ್ ನೀರು ಆ್ಯಡ್ ಮಾಡಿದ್ರೆ ನಿಮಗೆ ಬೇಗನೆ ಖಾಲಿ ಮಾಡಬೇಕು. ಅಂದರೆ ಒಂದು 2 ಡೇಸ್ ಒಳಗಡೆ ನೀವು ಟೊಮೊಟೊ ಗೊಜ್ಜನ್ನು ಖಾಲಿ ಮಾಡಬೇಕಾಗುತ್ತೆ. ನಾವು ನೀರು ಹಾಕ್ದಲೇ ನಾವು ಮಾಡಿದ್ರೆ ನಿಮಗೆ ಒಂದು ವಾರ ಸ್ಟೋರೇಜ್ ಮಾಡಿಕೊಂಡು ನಾವು ತಿನ್ಬೋದು. ಈಗ ನಾವು ಟೊಮೊಟೊ ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಈಗ ಒಂದು 2 ನಿಮಿಷ ಹಾಗೇ ಫ್ರೈ ಆಗೋದಕ್ಕೆ ಬಿಡೋಣ. ನಂತರ ಒಂದು 2 ನಿಮಿಷ ಆದಮೇಲೆ, ಅಂದರೆ ಟೊಮೊಟೊ ಎಲ್ಲ ಇನ್ನೂ ಬೇಗ ಬಾಯ್ಲ್ ಆಗೋದಕ್ಕೆ ನಾವು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಹಾಕ್ಕೋತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ. ಅರಿಶಿನ ಹಾಕೋದ್ರಿಂದ ಅಲ್ಲದೇ ನಮಗೆ ಹೆಲ್ತಿಯಾಗಿರೋದು ಕೂಡ ಹೆಲ್ಪ್ ಆಗುತ್ತೆ. ಇನ್ನೊಂದು ವಿಷಯ ಅಂತ ಅಂದರೆ, ಇಲ್ಲಿ ನಾವು ಉಪ್ಪಿನ ಜಾಡಿಯನ್ನು ನೋಡ್ತಾ ಇರ್ಬೋದು. ಇದು ಪಿಂಗಾಣಿಯ ಅದರಲ್ಲಿ ನಾನು ಇಟ್ಕೊಂಡಿದ್ದೀನಿ. ಪಿಂಗಾಣಿ ಅದರಲ್ಲಿ ಯಾಕೆ ಇಟ್ಕೋಬೇಕು ಅಂತ ಅಂದರೆ, ಮಾಮೂಲಿ ಪ್ಲಾಸ್ಟಿಕ್ಕು, ಮಾಮೂಲಿ ಡಬ್ಬ ಅದರಲ್ಲೆಲ್ಲ ಇಟ್ಕೋತಾರಲ್ಲ, ಅದರಲ್ಲಿ ಇಟ್ಕೊಂಡ್ರೆ ಉಪ್ಪು ನೀರು ಗರಿಯುತ್ತೆ, ಅಂದರೆ ತೇವಾಂಶ ಆಗಿ ಸ್ವಲ್ಪ ನೆಗೆಟಿವ್ ಎನರ್ಜಿ ಪಾಸ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ನಾವು ಪಿಂಗಾಣಿ ಇದರಲ್ಲಿ ನಾವು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ಉಪ್ಪು ಕೂಡ ತೇವಾಂಶ ಆಗಿ ನಾವು ನೋಡ್ಬೋದು. ಬೇರೆ ಬಾಟ್ಲಲ್ಲಿ, ಬೇರೆ ಬಾಕ್ಸಲ್ಲಿ ಹಾಕ್ಕೊಂಡ್ರೆ ಕೆಳಗಡೆ ಎಲ್ಲ ತೇವಾಂಶ ಹಾಗಾಗೆ ಇರುತ್ತೆ. ಸೊ ಇದರೆಲ್ಲ ಪಿಂಗಾಣಿದ್ರೆಲ್ಲ ಹಾಕ್ಕೊಂಡ್ರೆ ನಮಗೆ ತೇವಾಂಶ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಪಿಂಗಾಣಿದಲ್ಲಿ ನಾನು ಹಾಕ್ಕೊಂಡಿಟ್ಕೊಂಡಿದ್ದೀನಿ. ನೀವೂ ಅಷ್ಟೇ ಪಿಂಗಾಣಿಯಲ್ಲಿ ಹಾಕ್ಕೊಂಡ್ರೆ ನಮಗಿನ್ನೂ ಬೆಟರು. ಅದಕ್ಕೋಸ್ಕರ ನಾನು ಅದರಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಅಕಸ್ಮಾತ್ ನಿಮ್ಗಿನ್ನೂ ಟಿಪ್ಸ್ ಏನಾದರೂ ಗೊತ್ತಿದ್ದರೆ, ಅದು ನಾವು ಯಾವುದ್ರಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು ಅಂತ ನಿಮಗೇನಾದರೂ ಗೊತ್ತಿದ್ದರೆ ನೀವು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಬೋದು ನನಗೆ. ಸೊ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದು ಚೆನ್ನಾಗೆ ಬಾಯ್ಲ್ ಆಗೋದಕ್ಕೆ ಒಂದು 2ರಿಂದ 5 ನಿಮಿಷ ತೊಗೊಳುತ್ತೆ. ಯಾಕಂದರೆ ನಾವು ಅರಿಶಿನ ಮತ್ತು ಉಪ್ಪೆಲ್ಲ ಹಾಕಿರ್ತೀವಲ್ಲ, ಬೇಗನೆ ಬಾಯ್ಲಾಗುತ್ತೆ, ತುಂಬ ಬೇಗನೆ ಬಾಯ್ಲಾಗುತ್ತೆ. ಈಗ ಕ್ಲೋಸ್ ಮಾಡಿಕೊಂಡು ಒಂದು 5 ನಿಮಿಷ ಬಿಡೋಣ. ಈಗ ನೋಡಿ ಬಾಯ್ಲಾಗಿದೆ ಟೊಮೊಟೊ ಮತ್ತು ಈರುಳ್ಳಿ ಎಲ್ಲ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ನೀರೇ ಹಾಕಿಲ್ಲ, ಆದರೂ ನೀರು ಬಿಟ್ಕೊಂಡಿದೆ. ಅದಕ್ಕೋಸ್ಕರ ನಾನು ನೀರು ಹಾಕ್ಬೇಡಿ ಅಂತಲೇ ಹೇಳಿದ್ದು. ಈಗ ನೀರು ಬಿಟ್ಕೊಂಡಿದೆಯಲ್ಲ, ಇನ್ನೂ ಸಾಫ್ಟಾಗಿ ಬಾಯ್ಲ್ ಆಗಬೇಕು ಟೊಮೊಟೊ ಎಲ್ಲ. ಈಗ ನಾವು ಅದ್ರ ಮಧ್ಯದಲ್ಲಿ ಈಗ ಅಚ್ಕಾರದ ಪುಡಿ 1-2 ಸ್ಪೂನಷ್ಟಿದೆ. ಇದು ಖಾರ ಬೇಕು ಅಂದರೆ, ಜಾಸ್ತಿ ಬೇಕು ಅಂದರೆ ಜಾಸ್ತಿಯನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಜಾಸ್ತಿ ಬೇಕು ಅಂತಲೇ ನಾನು ಖಾರನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಗರಂ ಮಸಾಲ ಪೌಡ್ರು ಒಂದು ಅರ್ಧ ಸ್ಪೂನಷ್ಟು ಇದ್ದರೆ ಸಾಕು. ಇದು ಅಷ್ಟೇ, ನಾವಿನ್ನೇನು ಧನಿಯಾ ಪೌಡ್ರು ಏನೂ ಹಾಕೋದೇನು ಬೇಕಿಲ್ಲ ಟೊಮೊಟೊ ಗೊಜ್ಜಿಗೆ. ಅಕಸ್ಮಾತ್ ಇನ್ನೂ ಬೇಕು ಅಂದರೆ ನೀವು ಹಾಕ್ಕೊಳ್ಳಿ, ಯಾಕಂದರೆ ಅದು ಹಾಕಿದ್ರೆ ಬೇರೆ ಫ್ಲೇವರೇ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಹಾಕಿಲ್ಲ. ಇದೇನು ಗೊತ್ತಾ, ಸಿಂಪಲ್ಲಾಗಿರೋ ಅಡುಗೆನೂ ಪ್ರೀತಿಯಿಂದ ಕುಕ್ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ತಾ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಟೊಮೊಟೊ ಗೊಜ್ಜನ್ನು. ಈಗ ನಾವೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ನಾವು ಎಣ್ಣೆ ಎಲ್ಲ ಮೇಲೆ ತೇಲಬೇಕು, ಅಲ್ಲಿವರೆಗೂ ನಾವು ಬಾಯ್ಲ್ ಮಾಡ್ಕೋಬೇಕು. ಇದು ಇವಾಗ ಒಂದು 2 ನಿಮಿಷ ಬಿಡೋಣ ಕ್ಲೋಸ್ ಮಾಡಿಕೊಂಡು. ನೋಡಿ, ಈಗ ಒಂದು 2 ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಎಣ್ಣೆ ಎಲ್ಲ ಮೇಲೆ ತೇಲಿದೆ, ಅಲ್ಲಿವರೆಗೂ ನಾವು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಇದು ಮೀಡಿಯಮ್ ಫ್ಲೇಮಲ್ಲೇ ನೀವು ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಅವಾಗವಾಗ ನೀವು ಈ ಥರ ಮಿಕ್ಸ್ ಮಾಡ್ಕೋತಾ ಇರಿ, ಯಾಕಂದರೆ ನಾವು ನೀರೇನೇನೂ ಹಾಕಿಲ್ವಲ್ಲ, ಅದು ತಳ ಹತ್ತೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈಗ ಲಾಸ್ಟ್ ಫೈನಲ್ ಟಚ್ಚು ಕೊತ್ತಂಬರಿ ಸೊಪ್ಪು. ಫುಡ್ಗೆ ಕ್ವೀನ್ ಅಂತಲೇ ಹೇಳ್ಬೋದು ಕೊತ್ತಂಬರಿ ಸೊಪ್ಪು. ಈಗ ಡೆಕೋರೇಟ್ ಮಾಡೋಣ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ರೆಡಿ ಆಯಿತು ನೋಡಿ. ಎಷ್ಟು ಸಿಂಪಲ್ಲಾಗಿರೋ ಅಡುಗೆ ಕೂಡ ನಾವು ಪ್ರೀತಿಯಿಂದ ಮಾಡಿದ್ರೆ ತುಂಬ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟೇ ಖುಷಿಯಾಗಿ ಇರ್ತಾರೆ ಅಂತ ಹೇಳ್ತಾ ತುಂಬ ಆರೋಗ್ಯವಾಗಿ ಕಾಪಾಡ್ಕೋಬೇಕು. ಅಲ್ಲದೆ ನಾನು ಫುಡ್ ಅಂತ ಇಲ್ಲ, ಟ್ರಾವೆಲಿಂಗ್ ಆಗಿರ್ಬೋದು, ಮತ್ತು ಲೋಕ್ಸ್ ಆಗಿರ್ಬೋದು, ಮತ್ತು ಟೆಂಪಲ್ಸ್ ವಿಸಿಟ್ ಆಗಿರ್ಬೋದು, ಇವೆಲ್ಲನ ನಾನು ವೀಡಿಯೋನ ಶೇರ್ ಮಾಡ್ತಾ ಇರ್ತೀನಿ, ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಹಾಗಾಗಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾವು ಹಾಕುವ ಎಲ್ಲ ವೀಡಿಯೋಗಳು, ಎಲ್ಲ ಟೆಂಪಲ್ಸ್ ವಿಸಿಟು ನಿಮಗೂ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತಂದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಅಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನೀವು tomato gojju ಸಿಂಪಲ್ಲಾಗಿರೋ tomato gojju ರೆಡಿ ಆಯಿತು ನೋಡಿ. ಈಗ ನೋಡಿ, ದೋಸೆಗೆ ಚಟ್ನಿ, ತೆಂಗಿನಕಾಯಿ ಚಟ್ನಿ ಇದು. ನಂತರ ನಾವು ಮಾಡಿರೋಂಥ tomato gojju. ನನ್ನ ಮಗುಂಗೆ tomato gojju ಅಂದರೆ ತುಂಬ ಇಷ್ಟ. ಸೊ ಅದಕ್ಕಾಗಿ ನಾನು tomato gojju ಮಾಡಿದ್ದೀನಿ. ಇದು ಚಪಾತಿ, ದೋಸೆ, ಪೂರಿ, ಅನ್ನಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನನ್ನ ಮಗ ತಿಂದು ಹೇಳ್ತಾನೆ ಹೇಗಿದೆ ಅಂತ.
ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀನಿ. Thank you.